ಈಗ ಹೆಂಗೋ ಬಾಣಿ ತುಂಬೈತಿ, ಒಂದು ಮೂರ್ನಾಲ್ಕು ಹಾಸಿಗೆ ಒಗೆದು ಬಿಡಣ. ದಿನ ನಾಲ್ಕು ನಾಲ್ಕು ಒಕ್ಕಂದ್ರೆ ಸರಿ ಆಗ್ಬಿಡ್ತೈತೆ ಅಲ್ಲಿಗೆ. ನಾನು ನೋಡಿ ದೊಡ್ಡ ಕೊಡಪನ ತರಲಿಲ್ಲ, ಸಣ್ಣ ಹುಡ್ರಂಗೆ ಆಟ ಆಡೋಕೆ ಸಣ್ಣ ಕೊಡಪನ ತಂದೆ. ಹಂಗ ಹಾಸಿಗೆ ಹಾಕ್ಯಂದು ತಿಕ್ಕತತೆ. ನಾ ಮಗ ಅಂತೂ ಹೇಳಿದ್ದು ಕೇಳೋದಲ್ಲ, ಮಾಡೋದಲ್ಲ. ನೋಡಿ ಏ ಸರಿ ಒಗದ್ರು ಮೊನ್ನೆರ. ಇನ್ನು ಯಾವ ಹಬ್ಬ ಇದ್ರ ಹಿಂದೆ ಹೋಗಿದ್ದು, ಕಾರ್ತಿಕ್ ಇದ್ದಾಗ ಮನೆಯೆಲ್ಲ ಬಳದು ಸ್ವಚ್ಛ ಮಾಡಿದ್ದೆ, ತೊಳೆದು ಹಾಕಿದ್ದೆ. ಒಗದು ಒಗದ ಹರಿತಾವ ಹಾಸಿಗೆ. ಇದು ಒಂದು ಚಾದರ, ಅದು ಒಂದು ಕೌದಿ ಒಗದು ಹಾಕನ. ಎಡ ಎಡ ಸಾಕು. ದಿನ ಒಮ್ಮೆಗೆ ಆದ್ರೆ ನೀರು ಇರಲ್ಲ, ಮತ್ತು ದಿನ ಬರ್ಸಕ್ಕೆ ನೀರು ಇಲ್ದಂಗೆ ಆಕಾವು. ಎಡೆಡ ಒಕ್ಕನ ಎಲ್ಲಿ ಒಮ್ಮೆಗೆ ಒಗೆದಾಕತಿ. ಯಾರ ಕೂಗುದು ಹೆಂಗಾಕತಿ? ಅಯ್ಯೋ ಜಮಲಕ್ಕನ ಬಳಗೆರೆ ಯಾಕೆ ಬೈಕ ಬಳಿ ಬಿಟ್ಟಿಲ್ಲ, ಹಂಗೆ ಬಂದಿಲ್ಲ. ಏನಿಲ್ವ, ಹಿಂಗೆ ಬಂದಿದ್ದೆ. ಬಳೆ ತರಲಿಲ್ಲ ಇವತ್ತು. ಇಲ್ಲಿ ಒಬ್ಬರ ಹತ್ರ ಕೆಲ್ಸ ಇತ್ತ, ನಮ್ಮ ಮಗನ ಬಾಂಡೆದ ಅಂಗಡಿ ಐತಲ್ಲ, ಅಲ್ಲೇನೋ ಸಾಮಾನು ತಂದು ದುಡ್ಡು ಕೊಟ್ಟಿದ್ದಿಲ್ಲ ಅಂತ ಅದ್ರ ಸಂಬಂಧ ಬಂದಿದ್ದೆ. ಹಿಂಗೆ ನೀ ಕಂಡೆಲ್ಲ ನಿಂತೆ. ಬಾರ ಚಾನ್ರ ಕುಡ್ದು ಹೋಗುಂತ ಬಾ ಒಳಗೆ. ಶಿವರಾತ್ರಿ ಹಾಸಿಗೆ ಗೀಸ್ಗೆ ಹೋಗೋ ತಯಾರಿ ಮಾಡಕತ್ತೇನೋ? ಹ್ಞೂ ಅಕ್ಕ, ನೀರು ಬರಲ್ಲ ನಾವು ಊರಾಗ ಬರೋಣವ, ಹಂಗಾಗಿ. ಸರಿ ತಗೋ, ನಾ ಹೊಕ್ಕನಲ್ಲಿ ಹೋಗಿ ಅವ್ರ ರೊಕ್ಕ ಕೇಳಿ ಹೋಗ್ಬೇಕು. ಶಿವರಾತ್ರಿ ಬರ್ತಂತ ತಗ ಬಳೆ ತಗಾನ. ಹಾಂ ಆತಕ್ಕ. ಈ ಸವಿತಾ ಬಾರವ, ಚಾ ನಾಷ್ಟ ಮಾಡ್ಕೊಂಡು ತೊಳೆಯಂತ ಬಾ ಹಾಸ್ಗಿನ. ಹತ್ತಿರ ಕರಿಯಾಕತ್ರ ಏನ ಬಿಸಿಲು ಹತ್ತ ತಡ್ರಿ, ಬಂದೆ. ಎಡ ತಂದನ್ ಭಾಳ ತಂದಿಲ್ಲ, ಬಂದ್ ತಡ್ರಿ. ಆತು ಬಾ ಬಾ, ಅವು ಎಡ ಒಗದು ಹಾಕು ಕಡೆಗೆ ಇವತ್ತು ಧೂಳಾದ್ನು ಕೊಡಿಕೆ ಒಳಗೆ ಬಾಕಿ ನೋಡಿದ್ರಾತು. ಹಿಂಡ್ಕೆಂದು ಒಣ ಹಾಕಿರಾತು, ಹೋಗೇ ಬರೋಣ ಒಳಗೆ. ಅಯ್ಯ ಅತ್ತೀರ, ಅಲ್ಲ ಏನೋ ಮಾಡಿ ಬಿಟ್ರೆ ನಾ ಬಂದ್ ಮಾಡ್ತಿದ್ರಿ. ತಗವ ಅವನ್ನೆಲ್ಲ ಅದನ್ನು ಬೆಳೆಯಾಗೆಲ್ಲಿ ಧೂಳಾದು ಕೊಡಕೆನಕ್ಕೆ ಲೇಟ್ ಆಕತಿ ಹೇಳಿ ಈಗ ಅಡಿಗೆ ಗಿಡಿಗೆ ಏನು ಹಚ್ಕೊಳಕ್ಕೆ ಹೋಗ್ಬೇಡ. ಹ್ಞೂ ಅನ್ನ ಇತ್ತಲ್ಲ, ನಾನೇನು ಬೇರೆ ಏನು ಮಾಡಿಲ್ಲ, ಅದನ್ನ ಚಿತ್ರಾನ್ನ ಮಾಡೇನಿ. <laughs> ಬೇರೆ ಏನು ಮಾಡ್ತಿದ್ರಿ ಮಾಡುವಂತಿಂದ್ರೆ ಮತ್ತೇನು ಹೇಳಿ, ಏನು ಕೈಲಾಗಿದ್ದು ಮಾಡ್ಬೇಕಲ್ಲ. ಚಿತ್ರಾನ್ನ ಕಲ್ಸೀನಿ, ಬೇಕಾದ್ರೆ ಒಂದು ನಾಲ್ಕು ಮಂಡಕ್ಕಿ ಹಚ್ಕ ನೋಡು, ಅವ್ರೇನು ತಿಂತಾರೆ ಇಲ್ಲ. ತಿಂದೇ ಇದ್ದಾರನ ಹಾಗೆ ಇರುವನು, ನಾವಿಬ್ಬರು ತಿನ್ನೋನು. ನೀ ಧೂಳ ಕೊಡವು, ಸಾಮಾನೆಲ್ಲ ಹೊರಗಿಡು, ನಾ ತೊಳಿತೀನಿ. ನಾನು ಒಂದು ದಿವ್ಸ ಮಾಡಲ್ ತಗೊಳ್ರಿ ಅತ್ತಿ, ಓಟು ಸ ಸ್ವಲ್ಪ ಮಾಡ್ಕಂದ್ರಾತು. ಹೊರಗಿನಷ್ಟು ಧೂಳ ಎಲ್ಲ ಕೊಡುತ್ತೆ. ಈಗ ಒಂದಿಷ್ಟು ಬೆಳಗಾವದವು, ಬೆಳಕಂದ್ರಾತು. ಆತಾಯ್ತ ನೋಡು, ನಾ ಹೆಂಗೆ ಮಾಡೇನಿ ಚಿತ್ರಾನ್ನ, ಭಾಳ ದಿವಸ ಆದ್ಮೇಲೆ ಮಾಡೀನಿ ನೋಡ್ರಿ ಅತ್ತೀರ. ನಂಗಿಂತ ಅನುಭವ ಇರೋರು ಚಲೋನ ಮಾಡಿರ್ತೀರಿ. ಅಲ್ಲ, ಅನುಭವ ಇದ್ದವ್ರೆ ಚಲೋ ಮಾಡ್ತಾರ ಅಂತಲ್ಲ, ರೂಢಿ ತಪ್ಪೋಗೈತೆ ನೀವು ಬಂದಮೇಲೆ. ತೋರಿ. ಹಾಂ ಅತ್ಯಾರ, ಚಲೋ ಆಗೈತೆ ನೋಡ್ರಿ. ನೀವು ಹುಣಸೆ ಹುಳಿ ಹಾಕಿ ಮಾಡ್ತೀರಲ್ರಿ, ಅದು ಒಂಥರ ರುಚಿ ಆಕತಿ. ಹಾಯ್ ಫ್ರೆಂಡ್ಸ್, ಬರ್ರಿ ಚಿತ್ರಾನ್ನ ತಿನ್ಬರ್ರಿ. ನೋಡ್ರಿ ನಮ್ಮ ಅತ್ತೆಯಾರ ಪಾಪ ನಮ್ಮ ಹಾಸಿಗೆ ಹೋಗ್ಯಾಕತ್ತಾನೆ ಹೇಳಿ ಚಿತ್ರಾನ್ನ ಮಾಡ್ಯಾರ. ಇಷ್ಟು ಮಾಡ್ಕೊಡೋರಿದ್ರೆ ಸಾಕಲ್ರಿ. ಮತ್ತು ಅಂದಂಗೆ ಕೆಲವ್ರು ನಮ್ಮ ವಿಡಿಯೋ ನೋಡಿ ನಿನ್ನೆ ಮೊನ್ನೆ ಹಾಕಿದೆವು, ಇದೇ ಥರ ವಿಡಿಯೋ ಮಾಡಿ ಎಂಟರ್ಟೈನ್ಮೆಂಟ್ ಕೊಡ್ರಿ, ಸ್ಟಾಪ್ ಮಾಡಬೇಡ್ರಿ ಅಂತ ಹೇಳಿರಿ. ನಿಮ್ಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಹಿಂಗೆ ನೀವು ಸಪೋರ್ಟ್ ಮಾಡ್ತಾ ಇರ್ರಿ. ನಾವು ಆದಷ್ಟು ವಿಡಿಯೋಗಳನ್ನು ಕ್ರಿಯೇಟ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಬರ್ರಿ ಎಲ್ಲರೂ, ಯಾರ್ಯಾರ ಮನ್ಯಾಗ ಶಿವರಾತ್ರಿ ಹಬ್ಬಕ್ಕೆ ಸ್ವಚ್ಛತಾ ಕಾರ್ಯಕ್ರಮ ಶುರುವಾಗೈತಲ್ಲ, ಕಮೆಂಟ್ ಮಾಡಿರಿ. ನಮ್ಮದು ಶುರುವಾಗೈತ್ರಿ ಇವತ್ತು. ಒಂದೆರಡು ಚಾದಾರ ತೊಳೆದೀವಿ, ಈಗ ಧೂಳ ಕೊಡಬೇಕು.
ಹ್ಞೂ ಚಲೋ ಆಗೈತೆ ಬಿಡು. ಇವತ್ತು ಯಾರನ್ನ ಕರ್ಕೊಂಡು ಕುಂದ್ರೋದು ಬೇಡ, ಬೇಕಾದವ್ರು ಬಂದು ತಿನ್ರಿ, ಇಲ್ಲೇ ಇರ್ತದ ಒಳಗೆ. ಬೇಗ ಬೇಗ ಶುರು ಮಾಡಿಕೆ, ಬಿಸಿಲು ಹತ್ತಿದ್ರೆ ಮಾಡಕ್ಕೆ ತ್ರಾಸ ಆಕತಿ. ಮಾಡಿದ್ರಿ ಐತ್ರಿ ಚಿತ್ರಾನ್ನ? ಏನು ಚಿತ್ರಾನ್ನ ಎಲ್ಲರೂ ಮಾಡ್ತಿರಲ್ರಿ, ನಾವು ಟೊಮೆಟೊ ಹಣ್ಣು ಹಾಕಲ್ಲ, ಅದ್ರ ಬದಲಿಗೆ ಹುಣಸೆ ಹುಳಿ ಹಾಕ್ತೀವಿ. ಶೇಂಗಾ ಅದನ್ನು ಕರ್ದಿಟ್ಗ ಒಂದು ಮ್ಯಾಲ ಹಾಕಿ ಕೊಡ್ಬೇಕು ನೋಡ್ರಿ, ರುಚಿ ಆಗತ್ತೆ ಹುಣಸೆ ಹುಳಿ ಹಾಕಿ ಮಾಡೋದ್ರಿಂದ. ಮತ್ತು ಒಗ್ಗರಣೆನೂ ಹಾಳಾಗಲ್ಲ ಈ ಬಿಸಿಲಿಗೆ. ಈರುಳ್ಳಿ ಮೆಣ್ಸಿನ್ಕಾಯಿ ಹಾಕೋಬೇಕು, ಒಗ್ಗರಣೆ ಸಾಸಿವೆ ಜೀರಿಗೆ ಹಾಕ್ಕೊಂಡು ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಜಾಸ್ತಿ ಬೇಯೋದು ಬೇಡ, ಕೊನೆಗೆ ಹುಳಿ ಹಾಕಿ ಸ್ವಲ್ಪ ಹೊತ್ತು ಕುದಿಸ್ರಿ. ಉಪ್ಪು ಬೆಲ್ಲ ಹಾಕ್ಕೊಂಡ್ರಂತೂ ಚಲೋ ಆಕೈತಿ, ಇದು ಒಂಥರ ಟೇಸ್ಟ್ ಆಕೈತಿ, ಮಾಡಿ ನೋಡ್ರಿ. ಆತು ರೀತಿಯರ, ನಾ ಇದು ತಿಂದು ಮುಗಿಸಿ ಹೋಗಲ್ಲಿ ಪಡ್ಸಾಲಿ ಸ್ವಚ್ಛ ಮಾಡ್ತೆ. ಹ್ಞೂ ಆತು ಆತ್ವಾ, ನಡಿ ನಡಿ ನೀ ಸಾವಕಾಶ, ಚಾ ಮಾಡ್ತೇನೆ ನಾನು. ಇನ್ನೊಂದು ಸ್ವಲ್ಪ ಬೇಕಾದ್ರೆ ಹಾಕಬೇಕತ್ತು, ಹಸಿವಾಕತ್ತೇವ ಕಡೆಗೆ ಮತ್ತೊಂದು ಸರಿ ಏನಾರು ಮಾಡ್ಕೇನಂತ. ಈ ಮನೆ ಬೆಳೆಯೋದಿದ್ದಾಗ ಹಂಗೆ ಇಲ್ಲಿ ಅಡುಗೆ ಮಾಡ್ಕೊಂತ ಕುಂದ್ರದ, ಮತ್ತೊಂದು ಸರಿ ಏನಾರು ಹಚ್ಚಿಗೆ ಮಾಡ್ಕೊಂಡು ತಿಂದ್ರೆ ಮುಗೀತು. ಹಾಂ ಸಾಕ್ರಿ ಅತ್ಯಾರ, ಹೋಗ್ಕೊಂಡ್ ತಗೋರಿ. ಆತು ಒಂದ ಮಾಡ್ತತಿ, ಏನಾರು ಸಣ್ಣ ಪುಟ್ಟ ಮಾಡಿದ್ರಾತು, ನಾನು ತಿಂದ್ಕೊಂಡು ಹೋಗೋಣ ಬಡ ಬಡ. ಅಲ್ಲಿ ಕಾಳು ಒಂದು ಬರಂಗಲ್ಲ ನೆಟ್ಟಗ. ಕಸ್ಮರ್ಗಿನೇ ಬಿಟ್ಟು ಬಂದೆ. ಏ ತಮ್ಮ, ಕಸ್ಮರ್ಗಿ ತಂದು ಕೊಟ್ಟು ಹೋಗಪ್ಪ ಒಂದಿಟ. ಏ ತಗೊಂಬಂದು ಕೊಡಲೆ, ಹೆಣ್ಣು ಹುಡ್ರಂದ್ರೆ ಹೇಳಿದ ಕೆಲಸನಾದ್ರೂ ಮಾಡ್ತದ ನೋಡು. ಇನ್ನೊಂದು ಅದಿ ಹುಡುಗನ ಗಂಡು, ಏನು ಪ್ರಯೋಜನ ಇಲ್ಲ. ತಂದು ಕೊಡು ಕಸ್ಮರ್ಗೆ, ಏಣಿ ಹತ್ತೇನೆ ಮತ್ತೆ ಕೆಳಗೆ ಗಿಡಕ್ಕಾಗಲ್ಲ. ನೋಡ್ರಿ ಫ್ರೆಂಡ್ಸ್, ನೀವು ಹಿಂಗೆ ಮನೆ ಬಳಿಯಾಬೇಕಾರ ತೊಳೆಯಾಬೇಕಾರ ಮನೆಯ ಮಕ್ಕಳಿದ್ರೆ ಸಹಾಯ ಕೇಳ್ತಿರಿಲ್ರಿ. ನಾನಂತೂ ನನ್ನ ಮಗನ ಹತ್ರ ಕೇಳ್ತೇನೆ, ಅವ ಕೊಡಾಕ ಎಷ್ಟು ನಾಟಕ ಮಾಡ್ತಾನೆ ನೋಡ್ರಿ. ಮುಂದಕ್ಕೆ ಒಂದು ಕೊಡಯಪ್ಪ, ಏನು ಅಳಗಾಡ್ತದ ಬಿದ್ದಿಗಿದ್ರೆ.
ಕಾಸ್ ಮಡಿಗೆ ತಂದು ಕೊಟ್ಟಿದ್ದಂಗೆ ಏನು ಕೊಡ್ತಿ?
ಹ್ಞೂ ಸಗಣಿ.
ಹಿಡಿಯವ, ಬಾರಿ ಚಲೋದಿ.
ಇಲ್ಲ ಇರಪ್ಪ, ಏನಾರ ಒಂದಿಟ್ಟು ಕೇಳಿದ್ರೆ ಕೊಡುವಂತೆ.
ನಾನು ಒದೆ ಕೊಡ್ತೇನೆ.
ಅಯ್ಯೋ ಬಾಡ್ಕೋ, ಇವತ್ತೇನು ಓದೋದು ಹತ್ತೈತ ನಿನಗೆ? ಹೋಗಿ ಒತ್ತಿಗೆ ಹೋಗಿ ಏಟು ಓದ್ತೀಯ ನೋಡ್ತೇನೆ, ಗೊತ್ತೈತೆ ನನಗೆ ಮಾಡ್ಕೊಳೋದು. ಮುಲ್ಯಾಗ ಒಂದಿಟ್ಟು ಪರಿ ಐತಿ, ಸಿಗುವಲ್ತು ನೋಡ್ರಿ. ಮತ್ತೆ ಹೆಂಗಾರ ಮಾಡಕ್ಕೆ ಹೋಗಿ ಬಿದ್ದೆ ಅಂದ್ರೆ ಮಾಡಾರ ಯಾರೂ ಇಲ್ಲ. ನೋಡೋಣ, ಒಂದು ಮೆಟ್ಲು ಮ್ಯಾಲ ಹತ್ತಿ ಬಿಡೋಣ. ಶಟ ಬಿಸಿಲು ಇರಕ್ಕೆ ಜಾಳಕ್ಕೆ ಸಾಕಾಗಿ ಹೋಕತಿ, ದುಡ ಏಟ್ ಕೊಡಕ್ಕೆ ಅಂದ್ರೆ ಅದೇ ಮನೆ ಆಗೋದಕ್ಕೂ ಅದಕ್ಕೂ. ಅಯ್ಯೋ, ಏಣಿ ಮೇಲೆ ಕುತ್ಕೊಂಡಿ ಅಲ್ವಾ, ಎಣಿ ಹೊತ್ತಿ ನಿಗ್ರಾಡಕ್ಕೆ ಹೋಗಿ ಬಿದ್ದಿಗಿದ್ದು ಏನಾರು ಮಾಡ್ಕೊಂಡಿ ತಾಯಿ, ಏನಾರು ಬೇಕಾದ್ರೆ ಕರಿ. ಹಾಂ ಅತ್ತೀರ, ಆ ಗುಂಡಂಗೆ ಕರೆದು ಕಸ್ಮರ್ಗೆ ಇಸ್ಕೊಂಡಿದ್ರಿ. ಏನಿಲ್ಲ, ಇಲ್ಲೇನು ಸಾಮಾನು ಭಾಳ ಇಲ್ಲಲ್ರಿ, ಅಡುಗೆ ಮನೆ ಹಂಗೆ ಕೋಣೆ ಹಂಗೆ ಎಲ್ಲ ಬೈಲಿದ್ದಂಗೈತಿ, ಧೂಳು ಕೊಡಕ್ಕಿಂತಿದ್ದೆ ಕುಂತ ಹಿಂಗೆ.
ಏನು ಅಷ್ಟಾಕಿ ಏನು ಮಾಡಿರೋ ಸವಿತಾ?
ಏನಿಲ್ಲ ನೋಡ್ರಿ, ಹಬ್ಬಕ್ಕೆ ಮನೆ ಹೊಳಿಬೇಕು, ಚದಾರ ತೊಳೆದೈತಿ, ಕೆಲ್ಸ ಇತ್ತು. ಅಡುಗೆ ಏನೋ ಮಾಡಿಲ್ಲ ಇವತ್ತು, ಅಡುಗೆ ಮನೆ ಬಂದ್. ಅದಕ್ಕೆ ರಾತ್ರಿ ಉಳ್ದಿದ್ದ ಅನ್ನಕ್ಕೆ ಅತ್ತಿಯರು ಹುಣ್ಸೆ ಹುಳಿ ಚಿತ್ರಾನ್ನ ಮಾಡ್ಯಾರ. ಅಲ್ಲೈತೆ ನೋಡ್ರಿ, ತಿನ್ನು ಹೋಗ್ರಿ ಹಾಕೊಂಡು. ಹೌದಾ ತಮ್ಮ, ನಾ ಮಾಡಿ ನೋಡಿ ಹೆಂಗಾಗೈತಿ ಏನಪ್ಪ.
ಯವ್ವ, ನಾವು ಅಲ್ಲಿ ಬಿಡ್ಬೇ ಚಿತ್ರಾನ್ನ ಅಂದ್ರೆ ನಾ ಅಲ್ಲೇ ಹೋಗಿ ಏನಾರು ತಿಂತಾನೆ ಹೊರಗೆ.
ಏ ಅಲ್ರಿ, ನಿಮ್ಮ ಅವ್ವಾರು ಮಾಡ್ಯಾರ, ಅದಕ್ಕಾರ ತಿನ್ನು ಹೋಗ್ರಿ.
ಇಲ್ಲಿ ತಗೋ, ಬ್ಯಾಡ ಬೇಡ, ನಮ್ಮ ಅವ್ವಾಗ ಹೇಳ್ತೆ ಆಕೇನು ಬೇಜಾರಾಗಲ್ಲ. ಆತಾತು, ನೀ ಧೂಳ ಅದನ್ನು ಕೊಡ್ಕ.
ಆತಾತ್ ಹೋಗ್ರಿ, ಗೊತ್ತೈತಿ ಯಾಕೆ ಹೊಂಟ್ರಿ ಅಂತ. ಅಲ್ಲ ಯಪ್ಪ, ಚಿತ್ರಾನ್ನ ತಿನ್ನಾಕ ನಿಂಗೆ ಮನ್ಸಾಗಲ್ಲ ಅಂತ ಗೊತ್ತೈತಿ. ಅದು ರಾತ್ರಿ ಅನ್ನ ಅಂದ್ರೆ ಹೊಂಟೆ ಬಿಡ್ತೀನಿ, ಹೋಗಿ ಹೋಗಿ.
ಏ ಸುಮ್ಮಿರ್ಬೆ, ಮತ್ತೆ ಬೈತಾಳಕ್ಕಿ. ಹಂಗೆ ಹಬ್ಬಕ್ಕೆ ಏನೇನು ಸಾಮಾನು ಐತೆ ತರೋದು?
ಏನಿಲ್ಲ ತಗೋರಿ, ಒಂದು ಕರ್ಬೂಜಿ ಹಣ್ಣು, ಕಲ್ಲಂಗಡಿ ಹಣ್ಣು, ಬಾಳೆಹಣ್ಣು ತಗೊಂಬರ್ರಿ. ಹ್ಞೂ ಅತ್ತೆಯರ ನಾನಂತೂ ವಾಪಸ್ ಮಾಡ್ತೀವಿ, ನೀವು ಯಾರು ಮನೆಯವ್ರು ಮಾಡ್ತಿರಲ್ಲ, ನಿಮಗೂ ರಜೆ ಇರ್ತೈತಲ್ಲ, ವಾಪಸ್ ಮಾಡಿರಿ ಒಂದು ಸರಿನಾದರೂ. ಹಣ್ಣು ಅಷ್ಟು ತೊಗೊಂಬರ್ರಿ.
ಹ್ಞೂ ಆತು ಹೇಳು, ಹ್ಞೂ ತಗೊಂಬರ್ತೆ. ಹ್ಮ್, ಚೀಲ ಒಂದು ಕೊಟ್ಟು ಬೇಕಿತ್ತು.
ಎಲ್ಲಿ ಚೀಲ ಹೋಗ್ರಿ, ಎಲ್ಲ ಕಿತ್ತ ಹಡೇನ ಅಲ್ಲೇ ಒಂದು ತಗೊಂಡ್ ತಗೊಂಬರ್ರಿ, ಏನಾಗಲ್ಲ. ಬಾಳೆಹಣ್ಣು ಮುಟ್ಟು ಕಾಯಿರೋ ತಗೊಂಬರ್ರಿ, ಬಿಸ್ಲಿಗೆ ಬೇಗ ಹಣ್ಣಾಗಿ ಹಾಳಾಗಿ ಹೋಗತ್ತದ.
ನಿನ್ನ ಕರ್ಕೊಂಡು ಹೋಗ್ಬೇಕು ನೋಡಿ ಎಲ್ಲದಕ್ಕೂ, ಅದು ಹಂಗೆ ಇದು ಹಿಂಗೆ ಇದು ಹಂಗೆ ಅಂತ ಅಂತಂದ್ರು. ಆತು ತಗೋ.
ಹಬ್ಬ ಒಂದಕ್ಕೆ ಎರಡು ರೇಟ್ ಹೇಳ್ತಾರ ನೋಡಿ, ಅವ್ರ ಹತ್ರ ಬಾರ್ಗಿನ್ ಮಾಡಿ ತಗೊಂಬರ್ರಿ.
ಆತು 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 ಆತು. ಯವ್ವ ಹೋಕನ್ ಬೇ.
ಹತ್ತು ರೂಪಾಯಿ ಕಳಿಸು.
ಆತಪ್ಪ, ಹೋಗಿ ಹೋಗು. ಅತ್ತೆರ ಹಿಂದೆ ಸರಿ ರೀ ನೀವು, ಧೂಳನ್ನು ಬೀಳ್ತೈತಿ ಮತ್ತು ಏಣಿ ಎತ್ತಾಗರ ಬಿದ್ದಿತ್ತು ಒಳಗಾಡ್ತೈತಿ ಇದು ಬಿದ್ರಿನ ಕಡತ್ ಹಳೆ ಏಣಿನ. ಹೌದಾ, ಅವಾಗೆಲ್ಲ ಇಂಥವ, ಈಗ ಬಂದವು ಕಬ್ಬಂದ ಏಣಿ ಅವು, ಮತ್ತು ಗಟ್ಟಿ ಐತದ ಭಾಳ ವರ್ಷದ್ದು. ಹೌದ್ರಿ. ಹಾಂ, ಇದಿಷ್ಟು ಕೊಡಿವಿ ಕೈ ಬಿಡ್ತಾನೆ, ಕೊಡಿವಿ ಜಾಕ ಗೀಕ ಮಾಡ್ಕೊಂಡು ಏನಾರ ಒಂದಿಟ್ಟು ಮಾಡ್ಕೊಂಡ್ ತಿಂದ್ರಾತು. ಸಾಕು ಬಿಡವ, ತುದಿಗೆ ಹೋಗಿ ಬಿದ್ದಿದ್ಯಾ, ವೇಸ್ಟ್ ಮಾಡಿದ್ರು ಅಷ್ಟೇ. ಬಾ ಬಾ, ಇಳಿದು ಬಸಾಕು. ಆತಡ್ರಿ ಈ ಥರ ಇಳಿದೆ. ಒಂದೀಟು ಮೂಲ್ಯಾಗ ಇರ್ತಾವು, ಸಿಗಂಗ ಇಲ್ಲ. ಅದಕ್ಕೆ ಎತ್ತರ ಇರ್ಬೇಕು ಅಂತಾರೆ ನೋಡ್ರಿ, ಎತ್ತರದ್ದು ಕಷ್ಟ, ಗಿಡ್ರಿದ್ರು ಕಷ್ಟ. ಆತು ಒಟ್ಟು ಹೋದಂಗೆ ಆತು ಪರಿ, ಸಾಕು ಇವತ್ತಿಗೆ ಇಷ್ಟು. ಹುಷಪ್ಪ ಹತ್ತಿರ ಸಾಕಾತ್ರಿ ಇವತ್ತಿದೆಷ್ಟಕ್ಕೆ ಕೈ ಬಿಡ್ತಾನೆ. ಆತು ಬಿಡವ, ಇನ್ನೊಂದು ಎರಡು ದಿವ್ಸ ಮಾಡ್ಕೊಂಡು ಇಟ್ಟಿಟ ಸಾಕಾಕೈತಿ, ಆತು ಕೈ ಬಿಟ್ಬಿಡು. ಬಿಟ್ಟು ಧೂಳ ಎಲ್ಲ ಹೊಡ್ಕೊಂಡು ಕಸ ಹೊಡ್ಕೊಂಡು ಬಾ, ನೋಡೋಣ ಏನಾರ ಮಾಡಿದ್ರಾತು. ನೋಡ್ರಿ ಫ್ರೆಂಡ್ಸ್, ಇಷ್ಟಾತ ಚಿತ್ರಾನ್ನ ತಿಂದು ಸ್ವಚ್ಛ ಮಾಡೋದು. ಈ ಸ್ವಚ್ಛತಾ ವಿಡಿಯೋ ಯಾರಿಗೆ ಇಷ್ಟ ಆತಲ್ರಿ, ಹಳ್ಳಿ ಒಳಗೆಲ್ಲ ಹಿಂಗೆ ಶುರು ಮಾಡ್ಕೊಳ್ಳೋದು. ದಯವಿಟ್ಟು ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಶಿವರಾತ್ರಿ ಹಬ್ಬಕ್ಕೆ ತಯಾರಿ ಜೋರು ನಡೆಸ್ರಿ ಎಲ್ಲರೂ.